ಇದೇ ಜನವರಿ 28ನೇ ತಾರೀಕು ನಮ್ಮ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ ತುಮಕೂರು ಮಹಾನಗರ ಪಾಲಿಕೆ ಹಾಗೂ ತುಮಕೂರು ಸ್ಮಾರ್ಟ್ ಸಿಟಿ ವತಿಯಿಂದ ತುಮಕೂರನ್ನು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ ದಾಖಲಿಸೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ತಾವೆಲ್ಲರೂ ಸಹ ಬಂದು ಭಾಗವಹಿಸಿ ಮತ್ತು ಯಶಸ್ವಿಗೊಳಿಸಿ. ಇದು ನಮ್ಮ ತುಮಕೂರಿನ ಸಾಧನೆ. ಇದರಿಂದ ನಮ್ಮ ತುಮಕೂರಿನ ಹೆಸರು ಇಡೀ ಪ್ರಪಂಚದಲ್ಲೇ ದಾಖಲೆ ಆಗುತ್ತದೆ. ಲಕ್ಷಾನ್ಗಟ್ಟಲೆ ಜನರು ಅಥವಾ ಕೋಟಿಗಟ್ಟಲೆ ಜನರು ಇದನ್ನು ನೋಡ್ತಾ ಇರ್ತಾರೆ. Especially I would like to call upon youth, young students and ಏನಿದ್ದೀರಾ, ಬಂದು ಪಾರ್ಟಿಸಿಪೇಟ್ ಮಾಡಿ. ನೀವು ಇದರಲ್ಲಿ ಭಾಗವಹಿಸಿದ್ರೆ ನಿಮಗೂ ಸಹ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ that you are participated in Guinness Book of World Records ಅಂತ. ಆ್ಯಂಡ್ ಇದು ಒಂದು 1 ಲಕ್ಷಕ್ಕಿಂತ ಅಧಿಕ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ಸ್ನ ಬಳಕೆ ಮಾಡಿ ತುಮಕೂರು ಅಂತ ಕನ್ನಡದಲ್ಲಿ ಪದವನ್ನು ಮಾಡ್ತಾ ಇದ್ದೀವಿ ಇದನ್ನು ನಾವು. ಸೊ ಇದು ಇನ್ನೊಂದು ಹೆಮ್ಮೆ, ನಮ್ಮ ಕನ್ನಡ ಭಾಷೆಯಲ್ಲೇ ನಾವು ಈ ದಾಖಲೆಯನ್ನು ಮಾಡ್ತಾ ಇದ್ದೀವಿ, ಕನ್ನಡ ಪದವನ್ನು ಮಾಡಿ. ಇದರಿಂದ ಮತ್ತೆ ಇಡೀ ಪ್ರಪಂಚ ನಮ್ಮ ತುಮಕೂರನ್ನು ನೋಡುತ್ತೆ. ಜನವರಿ 28ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ತಾವೆಲ್ಲರೂ ಬಂದು ಸಹಕಾರ ಮಾಡಿ, ಭಾಗವಹಿಸಿ ಮತ್ತು ಯಶಸ್ವಿಗೊಳಿಸಿ. ಧನ್ಯವಾದ.